ಹಲೋ ರಾಣಿ, ರಾಣಿ, ಹಲೋ ಹಲೋ, ಏನು ಹೇಳವ? ಕೇಳಿಸ್ತೈತೆ ಕತೆ ಹೇಳವ. ಚೆನ್ನಾಗಿದೆಯೇನವ? ಚೆನ್ನಾಗಿದೆಯಾ ರಾಣಿ? ಏನು ಮಾಡ್ತಾ ಇದ್ದೀ? ಹುಡುಗರು ಏನು ಮಾಡ್ತಾವೆ? ಹುಡುಗರೆಲ್ಲ ಚೆನ್ನಾಗವೆ ಕಣವ. ರಕ್ಷಿತಾ ಅಡುಗೆ ಮಾಡ್ತಾವಳೆ, ಹರ್ಷಿತಾ ಓದ್ಕತಾವಳೆ. ಹೇಳವ ಅದೇನು? ಹ್ಞೂ, ಏನು ಅಡುಗೆ ಮಾಡಿದೆ? ಉಪ್ಪೆಸ್ರು ಮಾಡಿ ಮುದ್ದೆ ಮಾಡಿದೆ ಕಣವ. ಅಣ್ಣ ಅತ್ತಿಗೆ ಎಲ್ಲ ಚೆನ್ನಾಗಿದಾರವ? ಹ್ಞೂ, ಚೆನ್ನಾಗವ್ರಕಂತವ, ಅವ್ರಿಗೇನು ಕಮ್ಮಾಗಿದ್ದದು, ಎಲ್ಲ ಚೆನ್ನಾಗವ್ರೆ. ನಿನ್ ಗಂಡ ತಾಯಿ ಮೊದ್ಲಂಗೆ ಜಗಳ ಮಾಡೋಣ ಸುಮ್ಕ ಅದನೋ ಈಗ್ಲಾರವ? ಆಗ್ಲಂಗೆ ಕೈಯ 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 ಅಂತಾನ ಮನೆಯೊಳಗೆ. ಆ ತೀರ್ಗೆ ಏನಾರ ಜಗಳ ತಗೋದ್ರೆ ರಾಣಿ ಕಾಡ್ದು ಬಂದ್ಬಿಡು, ನಾನು ನೋಡ್ಕತೀನಿ. ಏನಾರು ಸಹಿಸ್ಕೊಂಡು ಅವ್ನ ಗೋಳ. ಏ ಯಾವ ಅದೇನು ಹೇಳು ಸುಮ್ಮನೆ, ಈ ಸುಮ್ಮನೆ ಹೇಳವ ಅದೇನು.
ಅದೇನಮ್ಮ ಅದು ಅವನು ಇವನು ಅಂತ ಇದೆಯಲ್ಲ, ನಮ್ಗೇನು ಮರ್ಯಾದೆ ಇಲ್ವಾ? ಅಳಿಮೆ ಏನೋ ಗೌರವ ಇಲ್ವಾ ನಿನ್ಗೆ? ಅವನು ಇವನು ಅಂತ ಮಾತಾಡ್ತಿದ್ದಲ್ಲ, ಸರಿಯಾಗಿ ಮಾತಾಡ್ಸಮ್ಮ.
ಏ ಏ, ನಾನೆಲ್ಲ ಅವನು ಇವನು ಅಂದೆ ಏನಪ್ಪ? ಏನು ಮಾಡ್ತಾವ್ರೆ ನಿಮ್ಮ ಯಜಮಾನ್ರು ಅಂದೆ. ಅವನು ಇವನು ಅಂತ ನಾನೆಲ್ಲ ಅಂದೆ. ನಿಮ್ಮ ಕಿವಿನ ನೆಟ್ಟು ಕೇಳಕ್ಕಲ್ಲ, ಸರಿಯಾಗಿ ಕೇಳಿಸ್ಕೊಳ್ಳಿ. ಏ ನಮ್ಮ ಅವ್ವ ಎಲ್ಲ ಅವನು ಇವನು ಅಂತೂ ಎಲ್ಗೋಗೋರು ನಿಮ್ಮ ಯಜಮಾನ್ರು ಅಂತೂ ಕತೆ. ಏ ಮಾಡ್ರಿ ಬಂಗವ, ನೀವೇ ಸರಿಯಾಗಿ ಕೇಳಿಸ್ಕೊಂಡಿಲ್ಲ, ಸುಮ್ಮನೆ ನಮ್ಮ ಅವ್ವನ ಮೇಲೆ ಕೂಗಾಡ್ಬೇಡಿ.
ಆಹಾ ಲೇ, ನನಗೂ ಕಿವಿ ಕೇಳ್ತವೆ. ಅವನು ಇವನು ಅಂತಲೇ ಮಾತಾಡೋದು ನಿಮ್ಮ ಅವ್ವ. ನಿಮ್ಮ ಅವ್ವೇನು ಸರಿಯಾಗಿದ್ದಾಳ? ಕರೆಕ್ಟಾಗಿ ಹೇಳು ಅನ್ನು. ಅವನು ಇವನು ಅನ್ನೋ ಇದೇನು ಗೌರವ ಇಲ್ವ? ಅಳಿಮೆ ಏನದು ಅವ ಅಮ್ಮನಿಗೆ? ಕರೆಕ್ಟಾಗಿ ಮಾತಾಡೋಕೆ ಹಾಕುವ.
ಅವತ್ತು ಅಡಿಯವ ಮಾಡ್ತೀನಂತೆ ಆಮೇಲೆ. ಹುಡುಗರು ಕಾಲೇಜ್ಗೆ ಹೋಗ್ತೇವೆ, ತಿಂಡಿ ಮಾಡ್ಕೊಟ್ಬಿಟ್ಟು ಮಾಡ್ತೀನಿ ರವ.
ಇದ್ಯಾಕ್ಲೆ ಕಟ್ ಮಾಡಬಿಟ್ಟೆ? ಮಾತಾಡು.
ಏ ಅದ್ಯಾಕೋ ಟವರ್ ಸಿಕ್ತಿತ್ತಿಲ್ಲ ಕತೆ, ಕಟ್ಟಾಯ್ತು. ಎಮ್ಮೆ ಆಚೆ ಕಟ್ರಿ, ಒಳಗೆಲ್ಲ ಗೊಜ್ಜೆ ಮಾಡ್ಕೊತವೆ, ತೊ ಕಸ ತೊಡೆಯಕ್ಕಾಕಲ್ಲ ಒಳಗೆ. ಆ ಎಮ್ಮೆನಾರ ಆಚೆ ಕಟ್ಟಿ.
ಎಮ್ಮೆದಲ್ಲಿ ಇರಲಿ, ಬಿರ್ಬಿರ್ನ ಭಂಗ ಮಾಡ್ಕೋ. ಹರ್ಷಿತಂಗೆ ಗಣ್ಣಾರ್ ಬರ್ತಾರೆ, ಕೆಲಸ ಮಾಡ್ಕೋ. ಬಿಸ್ಕೆಟು ಖಾರ ಎಲ್ಲ ತಗೊಂಬತ್ತೀನಿ.
ಏನ ಆ ಹುಡುಗಿ ಇನ್ನೂ ಕಾಲೇಜ್ಗೆ ಹೋಯ್ತೈತೆ, ಆನೆ ಮದುವೆ ಮಾಡಕ್ಕೆ ಓಡಾಡ್ತಾ ಇದೀಯ ಮರಿಯ ನೀನು? ಓದೋದು ಬೇಡವಾ ಅದು? ಈ ವಯಸ್ಸಿಗೆ ಎಂತ ಮದುವೆ? ಹುಡುಗಿ ಇನ್ನೂ ಹದಿನಾರು ವರ್ಷಕ್ಕಂತ ತಗೋ, ಇನ್ನೂ ಎರಡು ವರ್ಷ ಓದ್ಲಿ, ಆಮೇಲೆ ಮಾಡೋಣ ನಿಧಾನಕ್ಕೆ. ಏನು ಒಂದೇ ವರ್ಷಕ್ಕೆ ಅವಸರ? ಆಲೆ ಯಾವ್ರಿಗೆ ಹೇಳಿದಿ ಮರಿಯ ನೀನು?
ಅಯ್ಯೋ, ಹದಿನೆಂಟು ವರ್ಷ ಆಗೋ ಗಂಟ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಎಣ್ಣೆಕ್ಲೆಲ್ಲ ಪೋಲ್ ಬಿದ್ದೋಯ್ತಾವೆ. ಹಳ್ಳಿ ಮೈಸೂರು ಹೊಸೂರಲ್ಲಿ ಒಂದು ಗಂಡಿತ್ತು, ಒಳ್ಳೆ ಕೆಲಸದಲ್ಲದೆ ಹೇಳಿದ್ದೀನಿ, ಬತ್ತಾವ್ರೆ. ಬಿರ್ಬಿರ್ನ ಭಂಗ ಮಾಡ್ಕೊ, ಅವಳು ರೆಡಿ ಆಗೋನು. ಇವತ್ತು ಕಾಲೇಜ್ಗೇನು ಹೋಗೋದು ಬೇಡ ಅವಳು.
ಯಾವ ಹಸುರಿಗೂ ಬೇಡ, ಅಳುರ್ಗೂ ಬೇಡ ಕಣ ಮರಿಯ. ನಾನು ಈಗಲೇ ಮಾಡಕ್ಲ ನಮ್ಮ ಎಣ್ಣೆ. ಓ, ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ, ಅಲ್ಲಿ ಮದುವೆ ಮಾಡಕ್ಕೆ ನಿಂತಿದ್ಯಾ ನೀನು? ಅವಸರ ಆಗದ ನಿನಗೆ? ಎಂತ ಮದುವೆ ಮಾಡಿದ್ರಿ ಸುಮ್ಮನಿರಿ, ಇನ್ನೊಂದು ಎರಡು ವರ್ಷ ಓದ್ಲಿ, ಆಮೇಲೆ ಮಾಡೋಣ. ಈಗಲೇ ಏನು ಅರ್ಜೆಂಟು? ಅದು ಯಾಕೆ ಹಂಗೆ ಆಡ್ತೀರಿ? ಆ, ಇನ್ನು ಚಿಕ್ಕ ವಯಸ್ಸು ಗೊತ್ತೇ ನಮ್ಮ ಮೈಕ್ಳಿಗೆಲ್ಲವ ಏನು ಆಟ ಮಾಡಬೇಡಿ.
ಲೇ, ನಮಗೂ ವಯಸ್ಸು ಚೆನ್ನಾಗಿದ್ದಂಗೆ ಮಾಡ್ಬಿಡ್ಬೇಕಲ್ಲೇ, ಆಮೇಲೆ ಮಾಡೋಕ್ಕಾಗಲ್ಲ. ಏ ಎಣ್ಣೆಕ್ಲೆ ಅವು ಸರಿ ಇಲ್ಲ, ಈಗೆಲ್ಲ ಫೋನ್ ಇಟ್ಕೊಂಡು ಅವನ ಜೊತೆ ಇವನ ಜೊತೆ ಮಾತಾಡ್ಕೊಂಡು ತಿರುಗ್ತವೆ. ಆಮೇಲೆ ಎಲ್ಲಾರು ಯಾವನ ಜೊತೆ ಹೊಂಟೋದ್ರೆ ಏನು ಮಾಡಿ ಅವ್ವ? ಬೇಡ, ನಾನಂತೂ ಮಾಡ್ಬಿಡ್ಬೇಕು, ನಾನು ಚೆನ್ನಾಗಿದ್ದಂಗೆ ಮಾಡ್ಬಿಡ್ಬೇಕು ಕಣವ, ನಮ್ಗೆ ಹಾಕಲ್ಲ.
ಈ ಯಾವನ್ ಜೊತೆ ಹೊಂಟೋಗೋಕೆ ನನ್ನ ಮಗಳೇನು ಚಂಗ್ಲು ಬಿದ್ದಿಲ್ಲ ಕಂತ ತಗೋ. ನನ್ನ ಮಗಳ ಚೆನ್ನಾಗಿ ಸಾಕಿದ್ದೀನಿ. ನನ್ನ ಮಗಳು ಎತ್ತವ್ರಿಗೇನು ಗೌರವ ತರ ತರ್ದಂಗೇನಿಲ್ಲ. ಚೆನ್ನಾಗಿ ಓದ್ತಾಳೆ ಕತ್ತಿ. ಏನು ಯಾರ ಜೊತೆನೂ ಚಂಗ್ಲಾಡಕ್ಕೆ ಹೋಗಲ್ಲ, ಕಾಲೇಜ್ ಬಿಟ್ಟಿಟ್ಕೆ ಮನೆಗೆ ಬರ್ತಾಳೆ. ನನ್ನ ಮಗಳೇನು ಹಂಗೆಲ್ಲ ಚಂಗ್ಲು ಬಿದ್ದಿಲ್ಲ, ನಾನೇನು ಚಂಗ್ಲು ಗಿಡಗಿಲ್ಲ ಕತೆ, ಚೆನ್ನಾಗೇ ಸಾಕಿದ್ದೀನಿ. ಮಾಡೋಣ ನಿಧಾನಕ್ಕೆ ತಗೋ, ಏನು ಹಾಕ್ಲ.
ಯಾರು ಕಂಡಿದ್ದರ್ಲೇ ಆ ಪಕ್ಕದ ಮನೆ ಮಂಜಣ್ಣ ಮಗಳು ಸುಸ್ಮಿತಾ ಚೆನ್ನಾಗೇ ಹೋಯ್ತಿತ್ತಿಲ್ವ ಕಾಲೇಜ್ಗೆ? ಆ ಹೆಣ್ಣು ಯಾರು ಕತ್ತಿ ನೋಡ್ತಿತ್ತ ನೋಡು, ಅಲೆ ಕೆಳ್ಳು ಬಿದ್ದಿ ಮಂಜು ಜೊತೆ ಓಡೇ ಹೋಗೋದೆ. ಅದು ಯಾರು ಗೊತ್ತಿತ್ತ ನೋಡು. ಮ ಎಣ್ಣೆಕ್ಳು ಹೆಂಗೆ ಒಳ್ಳೊಳಗೆ ಮಳ್ರಂಗಿರ್ತವೆ. ಅದಕ್ಕೆ ಯಾಕೆ ಬೇಕು ನಮಗೂ ಮರ್ಯಾದೆ ಕಮ್ಮಿ, ನಾವು ಕೈಕಾಲು ಚೆನ್ನಾಗಿದ್ದಂಗೆ ಮಾಡ್ಬಿಡೋಣ. ನಿಮ್ಮ ಅವನು ಬರೋಳತ್ತಾಗಿ ಮಾಡಿ ಮುಗಿಸ್ಬಿಡೋಣ. ಬತ್ತಾರ ಹತ್ತು ಗಂಟೆ ಹೊತ್ತಿಗೆ ಹೇಳಿದ್ದೀನಿ ಕತ್ ನಾನು.
ಅಯ್ಯೋ, ಆ ಸುಸ್ಮಿತಾ ಮಂಜು ಜೊತೆ ಆರು ತಿಂಗಳಿಂದ ಸುತ್ತಲ ಇದು ಕತೆ ಇಡೀ ಊರಿಗೆ ಗೊತ್ತಿತ್ತು, ಏನು ಯಾರಿಗೂ ಗೊತ್ತಿಲ್ದಂಗಿಲ್ಲ. ಅವ್ರವ್ವ ಅವರಪ್ಪ ಗೊತ್ತಿದ್ದು ಬಿಡ್ಕೊಂಡಿದ್ರು, ಅವ್ರ ಅವನೇ ನಾಟಕ ಆಡ್ಕೊಂಡು ಕಳ್ಸವ್ಳೆ. ಅದ್ರಲ್ಲಿ ನಾವು ಹೆಣ್ಣೊಂದೇನಿಲ್ಲ, ಅವ್ರ ಅವನೇ ಕಳ್ಸೋಳೆ ಕತೆ ಓಡೋಗು ದುಡ್ಡಿಲ್ಲ ಮಾಡಕ್ಕೆ ಅಂತವ. ಸುಮ್ಮನಿರು ಸುಸ್ಮಿತ್ ನಂಗಲ್ಲ ನಮ್ಮ ಮೈಕ್ಳು ನಮ್ಮ ಮೈಕ್ಳು ಯಾವ ಥರ ಹಂಗೆ ಯಾರ ಜೊತೆಲಾರ ಹೋಗಿರೋದು ನೋಡಿದ್ಯಾ? ಯಾರ ಜೊತೆಲಾರ ನಮ್ಮ ಮೈಕ್ಳು ಬೈಕ ಸುತ್ತವ? ಹಂಗೆಲ್ಲ ಇಲ್ಲ ಕತೆ, ಗೌರವದಲ್ಲಿ ಅವರೇ. ಸುಮ್ಮನಿರೋ ಮರೆಯ, ಏನು ಒಂದೇ ಉಸಿರು ಮಾಡಬೇಡ. ನಮ್ಗೆ ಹಾಕಿಲ್ಲ ಈಗ ವಯಸ್ಸಿಗೆ ಎಂತ ಮದುವೆ, ಈ ವಯಸ್ಸಿಗೆ ಮದುವೆ ಮಾಡಿ ಮುಂದೆ ವರ್ಷ ಮಕ್ಕಳು ಇರ್ತವೆ, ಆಮೇಲೆ ವಯಸ್ಸಾದ್ಮೇಲೆ ಅವಕ್ಕೆ ಭಂಗ ಮಾಡೋಕ್ಕಾಗಲ್ಲ. ಈಗಲೇ ಎಲ್ಲ ಸೋತೋದಾಗ ಆ ಕೈಲೆ ಈ ಕೈಲೆ ಅಂತವೆ. ಮಕ್ಳಿಗೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಬಾರ್ದು ಅಂತಲ್ವೇ ಕಾನೂನು ಮಾಡಿರೋದು? ಹದಿನೆಂಟು ವರ್ಷ ತುಂಬ ತುಂಬದ್ರೊಳಗೆ ಮದುವೆ ಮಾಡಿದ್ರೆ ಜೈಲ್ಗೆ ಹೋಗ್ಬೇಕಾಯ್ತದೆ. ಆಮೇಲೆ ನೀನು ನಾನು ಎಲ್ಲ ಒಟ್ಟಿಗೆ ಹೋಗ್ಬೇಕಾಯ್ತದೆ. ಸುಮ್ಮನೆ ಗೌರವದಲ್ಲಿ ಇರೋದು ಕಲ್ತ್ಕೊಳ್ಳು. ಅಮ್ಮ ತಿಂಡಿ ಆಯ್ತಾ? ಕಾಲೇಜಿಗೆ ಹೋಗ್ಬೇಕು, ಟೈಮ್ ಒಂಬತ್ತು ಗಂಟೆ ಆಯಿತು. ಏನು ತಿಂಡಿ?
ಪುಟಿ ಹರ್ಷಿತಾ, ಇವತ್ತು ಕಾಲೇಜ್ಗೆ ಹೋಗ್ಬಿಡಕನವ, ಗಣ್ಣವ್ರು ಬರ್ತಾರೆ, ಟೀ ಕಾಫಿ ಕೊಡುವೆ, ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಕಾಲೇಜ್ಗೇನು ಹೋಗ್ಬೇಡ ಇವತ್ತು.
ಏ ಪಪ್ಪ, ಏನು ಪಪ್ಪ ನೀವು ಇನ್ನೂ ನನಗೆ ಸಿಕ್ಸ್ಟೀನ್ ಇಯರ್ಸ್ ಅಷ್ಟೇ ಏಜ್ ಆಗಿರೋದು, ಇವಾಗಲೇ ಮದುವೆ ಮಾಡ್ತೀರಾ? ನೋ ಪಪ್ಪ, ನಾನು ಇವಾಗಲೇ ಮದುವೆ ಆಗಲ್ಲ ಪಪ್ಪ. ನಾನು ಇನ್ನೂ ಎಮ್ ಬಿ ಬಿ ಎಸ್ ಮಾಡಬೇಕು ಪಪ್ಪ, ನಂಗೆ ಆಗಲ್ಲ ಪಪ್ಪ, ಮದುವೆ ಆಗಲ್ಲ ಪಪ್ಪ ನಾನು. ಮಮ್ಮಿ ನಂಗೆ ಕಾಲೇಜಿಗೆ ಹೋಗ್ಬೇಕು ಮಮ್ಮಿ, ಬೇಗ ಟಿಫನ್ ರೆಡಿ ಮಾಡಿ ಮಮ್ಮಿ, ಬಾಕ್ಸ್ ಕೊಡಿ, ನಾನು ಹೋಗ್ಬೇಕು. ಬಾಸಿತ ಇಡ್ಲಿ ಮಾಡಿದ್ದೀನಿ, ತಿಂದ್ಬಿಟ್ಟು ಬಾಕ್ಸ್ ಹಾಕೊಂಡು ಹೋಗ್ಬಾ ನೀನು. ನಿಮ್ಮ ಅಪ್ಪ ಆಡ್ತಾನೆ ಅಂತ ನೀನು ಕುಣಿವೆ. ನಡಿ ಕಾಲೇಜ್ಗೆ ನೀನು, ಇನ್ನೂ ಹದಿನಾರು ವರ್ಷಕ್ಕೆ ಅಂತ ಮದುವೆ ಆದಿ, ಕಾಲೇಜ್ಗೆ ಹೋಗು ರೆಡಿಯಾಗಿ. ಅವನು ಆ ಕೆಳ ಬಿದ್ದಿ ಸುಸ್ಮಿತಾ ಓಡೋಗೋಳೆ ಅಂತ ಹಂಗೆ ಆಡ್ತಾವನೆ, ಅವಳು ಓಡೋಗೋಳೆ ಅಂತ ನೀನೇನು ಮಾಡಿ ಮಗ, ಬಾ ಕಾಲೇಜ್ಗೆ ಹೋಗುವಂತೆ. ಏ ಅವ್ನಿಗೆ ಯಾರು ಊರೊಳಗೆ ಏನಾರ ಆಗ್ಬಿಟ್ರೆ ನಮ್ಮ ಮನೇಲಿ ಆಯ್ತು ಅನ್ನಂಗೆ ಆಡ್ತಾನೆ, ತಲೆ ಮೇಲೆ ಬಿದ್ದಂಗೆ ಆಯ್ತಾನೆ ಆಡ್ತಾನೆ ಒಳ್ಳೆ. ಏನು ಯಾವಾಗಲೂ ಗೋಳುದು ಗೋಳುದು ಹಿಂಗ ಏನು ಹಿಂಗೆ ಕುಡಿತಾನೆ ಕುದು ಕುದು ಅಂತವ. ಯಾವ ಗಣ್ಣರು ಬರ್ಬರೋದು ಬೇಡ, ಯಾರು ಬರೋದು ಬೇಡ, ಕಾಲೇಜ್ಗೆ ಹೋಗು ಹರ್ಷಿತಾ ನೀನು. ಹೇಳ್ರಿ ಅವ್ರಿಗೆ ನಮ್ಮ ಹುಡುಗಿ ಕಾಲೇಜ್ಗೆ ಹೋಗೋದೆ ಇನ್ನೂ ಈಗಲೇ ಹಾಕಲ್ವಂತೆ ಅಂತ ಹೇಳಿ. ಏನು ಆಡ್ಕಾಡ್ತಾ ಇದ್ದೀರಾ ಈ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತಾ ಇದ್ದೀರಲ್ಲ, ಬೇಡ ಈಗಲೇ ಬೇಡ ಅಂತ ಹೇಳಿ ಅವ್ರಿಗೆ. ವಾ ಏನು ನಮ್ಮ ಹುಡುಗಿಗೆ ನಾಳೆ ಮೂವತ್ತು ವರ್ಷ ಆಗಿಲ್ಲ, ಮಾಡಿದ್ರೆ ಆಯ್ತದೆ ನಿಧಾನಕ್ಕೆ.
ಅವಳು ಯಾರನ್ನೇ ಬರಕ್ಕೆ ಹೇಳಿದ್ದೀನಿ ಕನ್ನೆ, ಈಗ ಬರಬೇಡಿ ಅಂದರೆ ನನ್ನ ಮರ್ಯಾದೆ ಏನಾಗ್ಬೇಡ. ಓ ಹೆಂಡ್ತಿ ಮಗಳಿಗೆ ಎದುರ್ಕತಾನೆ ಅನ್ನಕ್ಕಲ್ವಣೆ, ಬರ್ತಾರೆ ಒಂದು ಲೋಟ ನೀರು ಕೊಟ್ಟಾರ ಕಳಿಸಿ, ಆಮೇಲೆ ಮುಂದ್ಲ ಕತೆ ನೋಡೋಣ. ಎಲ್ಲ ಎಲ್ಲ ಬಂದವರೆಲ್ಲ ಆಗ್ಬಿಡಕ್ಕಲ್ಲ. ಓ ನೀನು ಒಳ್ಳೆ ಮರ್ಯಾದೆ ತೆಗಿಯಕ್ಕೆ ನಿಂತಿದೀಯವ್ವ. ನೆನ್ನೆ ದಿವಸ ಬನ್ನಿ ಅಂತ ಹೇಳಿದ್ದೀನಿ, ಈಗ ಬರಬೇಡಿ ಅಂತ ಹೇಳೋಣ. ಅವ್ನು ಯಾವಲ್ಲ ಅವನು ಅಂತಾರೆ, ನೆನೆ ಬಾ ಅಂತ ಹೇಳೋನು ಬರಬೇಡ ಅಂತವನಲ್ಲ ಅಂತ. ಮರ್ಯಾದಿಲ್ವ ನಮಗೇನು? ನಾನೇನು ಹೆಂಡ್ತಿ ಮಕ್ಳಿಗೆ ಎದ್ರುಕೊಂಡ್ ಬದುಕ್ಬೇಕಾ? ನನ್ನ ಮಾತ್ಕೊಂಚೂರು ಬೆಲೆನೇ ಇಲ್ವಲ್ಲ ಈ ಮನೆ ಒಳಗೆ. ಅವಳು ಯಾರು ಹರ್ಷಿತಾ, ಕಾಲೇಜ್ಗೆ ನಾಳೆ ಹೋಗುವಂತೆ, ಒಂದು ಲೋಟ ಟೀನು ಕಾಫಿನೂ ಕೊಟ್ಬಿಟ್ಟು ಹೋಗು. ಓ
ಹ್ಞೂ ಹೋಗಿ ಪಪ್ಪ ನೀವು, ನಾನು ಇವಾಗಲೇ ಮದುವೆ ಆಗಲ್ಲ, ಹ್ಞೂ ನಾನು ಕಾಲೇಜ್ಗೆ ಹೋಗ್ತೀನಿ, ಹ್ಞೂ ನನಗೆ ಮದುವೆ ಬೇಡ, ಹ್ಞೂ ನಾನು ಪುಟ್ಟ ಮಜ್ಜಿಗೆ ಹೇಳ್ತೀನಿ, ಹ್ಞೂ ನನ್ನ ಅಜ್ಜಿ ಊರಿಗೆ ಹೋಗ್ತೀನಿ. ಹ್ಞೂ.
ಎಂಥ ಅಜ್ಜಿ ಊರ್ಗೋಯ್ತಿ? ನಡಿ ನಡಿ ಬಳಿಕೆ. ಓ ಒಂದು ಲೋಟ ನೀರು ಕೊಟ್ಬಿಟ್ಟು ಕಾಲೇಜ್ಗೆ ಹೋಗುವೆ, ನಾನೇ ತಗೊಂಡೋಗಿ ಬಿಡ್ತೀನಿ. ನಿಮ್ಮ ಅಜ್ಜಿಯವ್ರಿಗೇನು ಹೋಗೋದು ಬೇಡ, ಈಗಲೇ ಏನು ಮಾಡೋಕ್ಕಲ್ಲ ಆಯಿತು. ಅವ್ರು ಬಂದವ್ರಿಗೆ ಒಂದು ಲೋಟ ಕಾಫಿ ನೀರು ಏನೋ ಕೊಟ್ಬಿಟ್ಟು ಕಾಲೇಜಿಗೆ ನಾನೇ ಬಿಡ್ಕೊಡ್ತೀನಿ ನಡಿ.
ಅಳ್ಬೇಡ, ಸುಮ್ಮನೆ ನಡಿ. ಅಳೋದೆಲ್ಲ ಯಾಕೆ? ಕಾಲೇಜ್ಗೆ ನಾನೇ ಬಿಟ್ಕೊಡ್ತೀನಂತೆ, ನಡಿ, ಅಳ್ಬೇಡ, ನಡಿ, ಆಯ್ತು ನಡಿ.
ಅದೇ ಕಲ್ತಿ ಚಿನ್ನು, ನಾನು ಅಳಕ್ ಬಿಟ್ಬಿಡ್ತೀನ ನಡಿ, ನಾನು ನಿನ್ನ ಮಾಡಕ್ ಬಿಟ್ಬಿಡ್ತೀನ ನಡಿ, ಅಳ್ಬೇಡ. ಓ ಇನ್ನು ಎರಡು ವರ್ಷ ಓದಾಗಂಟ ನಾನು ಮಾಡಕ್ ಬಿಡಕ್ಲ ನಿಮ್ಮ ಅಪ್ಪ ಎಷ್ಟು ಕುಣಿದ್ರು ಬೇ. ಅಳ್ಬೇಡ ನಡಿ ಚಿನ್ನು, ಒಳಿಕೆ ನಡಿ ನಡಿ, ಹೋಗಿ ರೂಮಳಿಗೆ ಹೋಗಿ ಓದ್ಕೋ ಹೋಗು. ಬಿಡ್ಕೊಳ್ತಾರೆ ಕಾಲೇಜ್ಗೆ, ಒಂದು ಟೀ ಕೊಟ್ಬಿಟ್ಟು ಹೋಗುವಂತ ನಡಿಯೋ ಒಳಿಕೆ. ಅಳ್ಬೇಡ ನಡಿಯವ ಚಿನಿ. ನಾನು ಅಜ್ಜಿ ಊರಿಗೆ ಹೋಯ್ತೀನಿ, ಪುಟ್ಟಮ್ಮಜ್ಜಿ ಶಿವಪ್ಪನ್ ತಗ ಹೋಗ್ಬೇಕು ನಾನು. ಅಳ್ಬೇಡ ನಡಿ, ಕಳಿಸ್ಕೊಡ್ತೀನಿ ನಾಳೆಗೆ. ಇದು ಇದೆಲ್ಲ ಮುಗಿಲಿ, ನಾಳೆ ಕಾಲೇಜ್ಗೆ ಹೋಗಿದ್ದು ಬಂದ್ಮೇಲೆ ಶನಿವಾರ ಹೋಗಿದ್ದು ಭಾನುವಾರ ಇದು ಬರುವಂತೆ. ಅಳ್ಬೇಡ ನಡಿ ನಡಿಯವ. ಸರಿ ಮಮ್ಮಿ ಆಯಿತು.
ಮಕ್ಳಿಗೆಲ್ಲ ಅಳೋದು ಕಲ್ಸೋಳೆ, ಇನ್ನೇನು ಕಲ್ಸಿಲ್ಲ, ಬರೀ ಅಳೋದೊಂದು ಕಲ್ಸೋಳೆ. ಧೈರ್ಯವಾಗಿರ್ಬೇಕು ಹೆಣ್ಮಕ್ಳು ಅನ್ನೋದೇನೂ ಕಲ್ಸಿಲ್ಲ ಮಕ್ಳಿಗೆ. ಏ, ನಾನೇನೋ ಒಳ್ಳೆ ಹುಡುಗ ಕೆಲಸದಲ್ಲಿತ್ತು ಒಳ್ಳೇದಾಯ್ತದೆ ಅಂತ ನಾನು ಆಸೆ ಮಾಡಿದ್ರೆ ಯಾರು ನನ್ನ ಮಾತನ್ನ ಕೇಳಕ್ಕಲ್ವಲ್ಲ.
ಸುಮ್ಕಿರ್ರಿ, ಮಾಡೋಣ. ಅದಕ್ಕಿಂತ ಚೆನ್ನಾಗಿರೋ ಹುಡುಗನೇ ಬರ್ತಾನೆ. ಅವು ಈಗ ನೋಡ್ತಿದ್ದೀರ ನೀವು, ಆ ಹುಡುಗಂಗಿಂತಲೂ ಚೆನ್ನಾಗಿರೋ ಹುಡುಗಂಗೆ ಮಾಡೋಣ. ಸುಮ್ಮನಿರಿ, ಆ ಥರ ಬೇಡ.
ನೋಡ್ತೀನಿ ತಗೋ, ಅದು ಎಂಥ ಹುಡುಗಂಗೆ ಮಾಡ್ತೀಯ ಅಂತ. ಸರಿ, ಅಂಗಡಿ ಬೀದಿಗೆ ಹೋಗಿ ಎರಡು ಬಿಸ್ಕೆಟ್ ಪಣ್ಣ ತರ್ತೀನಿ. ಬದ್ನವ್ರಿಗೆ ಒಂದು ನಾಲ್ಕು ಲೋಟ ಟೀ ಕೊಟ್ಬಿಟ್ಟು ಕಳ್ಸು ಅವಳೆ. ನಾನೇ ಕಾಲೇಜಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಸರಿ, ಬಿಸ್ಕೆಟ್ ತರ್ತೀನಿ ನಡಿ.
ವಿಡಿಯೋ ನೋಡ್ತಾರ ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ನಮ್ಮ ವಿಡಿಯೋ ಇಷ್ಟ ಆಗಿದೆ ನಮ್ಗೊಂದು ಲೈಕ್ ಮಾಡ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ರಪ್ಪ, ನಮಗೊಂದು ಸಪೋರ್ಟ್ ಮಾಡ್ರಪ್ಪ. ನೋಡ್ರಪ್ಪ, ನಮ್ಮ ಯಜಮಾನ್ರು ಅಲ್ಲೇ ನಮ್ಮ ಮಗಳು ಹರ್ಷಿತಂಗೆ ಹೆಣ್ಣು ಹುಡುಗನ್ ನೋಡ್ತಾವ್ರೆ. ಹುಡುಗಿಗೆ ಇನ್ನೂ ಹದಿನಾರು ವರ್ಷ ಕಣವ ನನ್ನ ಮಗಳಿಗೆ, ಯಾರೇ ಮದುವೆ ಮಾಡ್ತಾವ್ರೆ. ಸರಿ ಏನ್ರಪ್ಪ, ನೀವೇ ಕಮೆಂಟ್ ಮಾಡ್ರಪ್ಪ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಪ್ಪ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ರಪ್ಪ.